ಸಂಸದ ಸಂಗಣ್ಣ ಕರಡಿ ಯಾವುದೇ ಕಾರಣಕ್ಕೂ ಬಿಜೆಪಿ ಪಕ್ಷ ಬಿಡೋದಿಲ್ಲ. ಅವರು ಸಾಕಷ್ಟು ಕೊಪ್ಪಳ ಲೋಕಸಭಾ ಕ್ಷೇತ್ರಕ್ಕೆ ಕೇಂದ್ರ ಸರ್ಕಾರದ ಅನುದಾನವನ್ನು ತಂದು ಅಭಿವೃದ್ಧಿ ಕೆಲಸವನ್ನು ಮಾಡಿದ್ದಾರೆ. ಅವ್ರ ಬಗ್ಗೆ ಹಗುರವಾಗಿ ಮಾತನಾಡುವಂತ ಪ್ರಶ್ನೆ ಇಲ್ಲ. ಅವರು ಬಂಡಾಯ ಅಭ್ಯರ್ಥಿಯಾಗಿ ನಿಲ್ಲೋದಿಲ್ಲ ಅಂತ ಶಾಸಕ ಹಾಗೂ ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕ ದೊಡ್ಡನಗೌಡ ಪಾಟೀಲ ತಿಳಿಸಿದರು. ಇನ್ನು ಕುಷ್ಟಗಿ ಪಟ್ಟಣದ ಮಹಾಂತ ಸಂಗಮ ಲೇಔಟ್ನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಂಗಣ್ಣನವರು ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತರೆ ಬಿಜೆಪಿ ಪಕ್ಷಕ್ಕೆ ನಷ್ಟವಿಲ್ಲವೆಂದು ನಾನು ಹೇಳೋದಿಲ್ಲ ಅಂತ ಸ್ಪಷ್ಟಪಡಿಸಿದರು. ಸಂಸದರು, ಹಿರಿಯರು ಮತ್ತು ನಮ್ಮ ಪಕ್ಷದ ಪ್ರಮುಖರು, ನಮ್ಮ ಹೈಕಮಾಂಡ್ ಅವರನ್ನ ಮನವೊಲಿಸ್ತದೆ, ನಮ್ಮ ಜೊತೆಗೆ ಸಂಗಣ್ಣನವರು ಬರ್ತಾರೆ ಅನ್ನೋ ವಿಶ್ವಾಸ ನನಗಿದೆ ಅಂದರು. ಮಾಧ್ಯಮದವರು ನನ್ನನ್ನು ಪ್ರಶ್ನೆ ಮಾಡಿ ಮತ್ತೆ ಬಿಜೆಪಿ ಟಿಕೆಟ್ ಬದಲಾವಣೆ ಆಗಬಹುದೇ ಅಂತ ಹೇಳಿದಾಗ ನಾನು ಮಾಧ್ಯಮದವರ ಪ್ರಶ್ನೆಗೆ ಒಮ್ಮೆ ಟಿಕೆಟ್ ಕೊಟ್ಟ ಮೇಲೆ ಮತ್ತೆ ಟಿಕೆಟ್ ಬದಲಾವಣೆ ಆಗಲು ಸಾಧ್ಯ ಇಲ್ಲ ಅಂತ ಹೇಳಿದ್ದೇನೆ ಹೊರತು ಬೇರೆ ಏನೂ ಹೇಳಿಲ್ಲ. ಸಂಗಣ್ಣ ಕರಡಿಯವರ ಬಗ್ಗೆ ನನಗೆ ಕೆಟ್ಟ ಅಭಿಪ್ರಾಯಗಳಿಲ್ಲ, ಅವರ ಬಗ್ಗೆ ನನಗೆ ಅಭಿಮಾನ ಇದೆ. ಈಗಾಗಲೇ ಸಂಸದರ ಜೊತೆಗೆ ರಾಜ್ಯ ಮತ್ತು ಕೇಂದ್ರದ ನಾಯಕರು ಮನವೊಲಿಸಲು ಪ್ರಯತ್ನವನ್ನ ಮಾಡಿದ್ದಾರೆ. ಅವರು ಯಾವುದೇ ಕಾರಣಕ್ಕೂ ಪಕ್ಷ ಬಿಡೋದಿಲ್ಲ. ನಾನು ಅವರ ವಿರುದ್ಧ ಯಾವುದೇ ಹೇಳಿಕೆಯನ್ನು ನೀಡೋದಿಲ್ಲ. ನಾನು ಎಲ್ಲವನ್ನ ತಳ್ಳಿ ಹಾಕ್ತಿದ್ದೇನೆ. ಅವರು ನಮ್ಮ ಬಿಜೆಪಿ ಪಕ್ಷದ ಹಿರಿಯರು, ಮೋದಿಜಿಯವರ ದೊಡ್ಡ ಅಭಿಮಾನಿಗಳು. ನಾನು ಕೂಡ ಎರಡು ಮೂರು ಬಾರಿ ಭೇಟಿ ಮಾಡಿದ್ದೇನೆ. ನಾವು ಕೂಡ ಮನವೊಲಿಸಿದ್ದೇವೆ. ಅವರು ನಮ್ಮ ಜೊತೆ ಬಂದು ಬಿಜೆಪಿ ಪಕ್ಷದ ಪರ ಕೆಲಸವನ್ನು ಮಾಡ್ತಾರೆ. ಅವರು ಯಾವುದೇ ಕಾರಣಕ್ಕೂ ಪಕ್ಷವನ್ನು ಬಿಡೋದಿಲ್ಲ, ಪಕ್ಷೇತರ ಅಭ್ಯರ್ಥಿಯಾಗಿ ನಿಲ್ಲೋದಿಲ್ಲ, ನಮ್ಮ ಜೊತೆ ಬರ್ತಾರೆ ಅನ್ನೋ ವಿಶ್ವಾಸ ನನಗಿದೆ ಅಂತ ಸ್ಪಷ್ಟಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಮುಖಂಡರಾದ ರವಿಕುಮಾರ ಹಿರೇಮಠ, ಚಂದ್ರಕಾಂತ ವಡಗೇರಿ, ಪ್ರಕಾಶ್ ತಾಳಗೇರಿ, ಪ್ರಭುಶಂಕರಗೌಡ ಪಾಟೀಲ, ಶುಕಮುನಿ ಸ್ವಾಮಿ ಗುರುವಿನ್, ಮಲ್ಲಿಕಾರ್ಜುನ ಮಸೂತಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಅಂತ ಹೇಳಿದ್ದಾರೆ. ಈಗಾಗಲೇ ಅದ್ರ ಬಗ್ಗೆನೂ ಕರೆದಿದ್ದಾರೆ. ಇವತ್ತು ಮಾತನಾಡ ಅದನ್ನೇ ನಾನು ಉಲ್ಲೇಖ ಮಾಡಕ್ಕೆ ಅವರೆಲ್ಲ ಆಗಿರ್ತಕ್ಕಂಥದ್ದು ಉಲ್ಲೇಖ ಮಾಡ್ತೀನಿ. ಹಂಗಾಗಿ ಯಾವುದೇ ಪರಿಸ್ಥಿತಿ ಒಳಗೆ ಅವ್ರು ನಮ್ಮನ್ನು ಬಿಟ್ಟು ಹೋಗ್ತಾರೆ ಅಂತಕ್ಕಂಥ ಭಾವನೆ ನಂದಿಲ್ಲ. ಅವ್ರ ಮೇಲೆ ಅಪಾರವಾಗಿರ್ತಕ್ಕಂಥ ಗೌರವ ಇದೆ. ಖಂಡಿತವಾಗಿ ಪಕ್ಷದ ಹಿರಿಯರು ಯಾಕಂದರೆ ಸಂಸದರ ಕೆಲಸ ಮಾಡಿದ್ದಾರೆ ಮತ್ತು ಹೆಚ್ಚಾಗಿ ಮೋದಿಜಿಯವರ ದೊಡ್ಡ ಅನುಯಾಯಿಗಳು. ಪ್ರತಿ ಮಾತೆತ್ತಿದ್ರೆ ಮೋದಿಯವರ ಬಗ್ಗೆ ಮಾತನಾಡ್ತಾರೆ. ರಾಷ್ಟ್ರ ಅಲ್ಲ, ಇಡೀ ವಿಶ್ವನೇ ಒಪ್ಪಿರ್ತಕ್ಕಂಥ ನಾಯಕ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಹಂಗಾಗಿ ಅವ್ರ ಬಗ್ಗೆ ನಮ್ಗೆ ಗೌರವ ಇದೆ. ಖಂಡಿತವಾಗಿ ನಮ್ಮ ಜೊತೆ ಇರ್ತಾರೆ. ಮನವೊಲಿಸ್ತಕ್ಕಂಥ ಕೆಲಸ ಖಂಡಿತವಾಗಿ ಪಾರ್ಟಿ ಮಾಡ್ತಾರೆ. ನಾನು ಎರಡು ಸಲ ಹೋಗಿದ್ದೀನಿ ಅವ್ರಿಗೆ. ಫಸ್ಟ್ ಟಿಕೆಟ್ ಅನೌನ್ಸ್ ಮಾಡೋದು ಮಳೆ ಬರಸು ಹೋಗಿದ್ದೀನಿ, ಮಾರನೇ ದಿವಸ ಹೋಗಿದ್ದೀನಿ, ಮತ್ತೆ ನಾನು ಬೆಂಗಳೂರಿಂದ ಬಂದ ತಕ್ಷಣ ಹೋಗಿದ್ದೀನಿ ಮನೆ.
ಯಾವುದೇ ಕಾರಣಕ್ಕೂ ಪಾರ್ಟಿಯಿಂದ ಹೊರಗಡೆ ಹೋಗೋದಿಲ್ಲ ಅನ್ನೋದು ನಿಮಗೆ ವಿಶ್ವಾಸ ಐತಿ?
ಖಂಡಿತ ವಿಶ್ವಾಸ.
ಸರ್, ಟಿಕೆಟ್ ನಂತರ ಹಿರಿಯರ ಪಕ್ಷದ ವರಿಷ್ಠರಾತು ಹಿರಿಯರಾತು ಯಾರು ಸಂಸದರನ್ನ ಈಗ ಕಾಂಟ್ಯಾಕ್ಟ ಮಾಡಲಿಲ್ಲ. ನಂಗೆ ಸೌಜನ್ಯಕ್ಕೂ ಅವ್ರು ನಮಗೆ ಟಿಕೆಟ್ ಈ ಸಲ ಮಿಸ್ ಆಗೈತಿ, ಮುಂದಿನ ಸಲ ನಾವು ಬೇರೆ ಸು ಪಾರ್ಟಿ ಒಳಗೆ ಕೊಡ್ತೀವಿ ಅಂತ ಏನು ಹೇಳಿಲ್ಲ ಅಂತ.
ಪ್ರಶ್ನೆ ಏನಾಗಿದೆ, ಪ್ರಶ್ನೆ ಪ್ರಶ್ನೆ ಏನಾಗಿದೆ ಮಾನ್ಯ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರು ಟಿಕೆಟ್ ಘೋಷಣೆ ಆದ ಮಾರನೇ ದಿವಸ ಬೆಳಗ್ಗೆ ಮುಂಜಾನೆ ಮೂರು ಗಂಟೆಗೆ ಅವ್ರು ಬಂದಿದ್ದಾರೆ ಡೆಲ್ಲಿಯಿಂದ. ಬಂದ ಮೇಲೆ ಕೆಲವೊಂದು ಅವ್ರದೇ ಆಗಿರ್ತಕ್ಕಂಥ ಒತ್ತಡದೊಳಗೆ ಸಿಲುಕಿದ್ದಾರೆ. ನೀವು ಇದನ್ನ ಆಫ್ ಮಾಡಿದ ಮೇಲೆ ಹೇಳ್ತೀನಿ, ಮತ್ತೆ ಅದನ್ನು ಯಾಕಂತ ಮತ್ತೆ ಇದು ಮಾಡ್ತಾರೆ. ಬೇರೆ ಒತ್ತಡಗಳ ಮಧ್ಯೆ ಅವ್ರು ಮಾತನಾಡಕ್ಕೆ ಆಗಿರ್ಲಿಕ್ಕಿಲ್ಲ. ಅವರು ಮಾರನೇ ದಿವಸ ಅವ್ರು ಫೋನ್ ಮಾಡಿದ್ದಾರೆ, ವಿಜಯದ ಫೋನ್ ಮಾಡಿದ್ದಾರೆ, ಮೊನ್ನೆ ಯಡಿಯೂರಪ್ಪ ಫೋನ್ ಮಾಡಿದ್ದಾರೆ ಮತ್ತು ನಮ್ಮ ನಾಯಕರು ಫೋನ್ ಮಾಡಿದ್ದಾರೆ. ಮಾಡಿ ಅವ್ರು ಸಂಪರ್ಕ ಮಾಡಿಕೊಂಡಿದ್ದಾರೆ, ಅವ್ರ ಸಂಪರ್ಕ ಸಿಕ್ಕಿಲ್ಲ. ಅವರು ಹೇಳಿದ್ದಾರೆ, ಸಂಗಣ್ಣ ಸಾಹೇಬರು ಹೇಳಿದ್ದಾರೆ, ಇಲ್ಲ ನಂಗೆ ಮೂರ ಏಳು ಸಲ ಮಾಡಿದ್ರು, ನನಗೆ ಬೇಜಾರಾಗಿತ್ತು, ಇದು ಮಾಡಿಲ್ಲ ಅಂತ ಅವತ್ತು ಹೇಳಿದ್ದಾರೆ.
ಸರ್, ಬಹಿರಂಗ ಸಭೆ ಒಳಗೆ ಅಂದ್ರೆ ಸರ್ ಅವರು ಆ ಥರ ಅದಕ್ಕೆ.
ಅವ್ರ ಜೊತೆ ಮಾತಾಡಿದ್ದಾರೆ, ಅದೇ ಅದೇ ಮಾತಾಡಿದ್ದಾರೆ, ಯಡಿಯೂರಪ್ಪ ಮಾತಾಡಿದ್ದಾರೆ, ವಿಜೇಂದ್ರ ಅವರು ಮಾತಾಡಿದ್ದಾರೆ, ನಮ್ಮ ಪ್ರಧಾನ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ರಾಜೇಶ್ ಅವರು ಮಾತಾಡಿದ್ದಾರೆ, ನಮ್ಮ ಪ್ರಧಾನ ಕಾರ್ಯದರ್ಶಿ ಸುನೀಲ್ ಅವರು ಮಾತಾಡಿದ್ದಾರೆ.
ಸರ್,
ಪ್ರಶ್ನೆ ಬರಲ್ಲ, ಮಾಡೋದಿಲ್ಲ ಅವರು.
ಮಾಡಿದ್ರೆ ಪಕ್ಷಕ್ಕೆ ಡ್ಯಾಮೇಜ್.
ಅಲ್ಲ ಸರ್, ಈಗ ಅದೇ ಹೇಳಿದ್ರು ಅವರು, ಅವ್ರು ಮಾತು ಮಾಡೋದಿಲ್ಲ ಅಂತಕ್ಕಂಥ ವಿಶ್ವಾಸದಲ್ಲಿ ನಾವು ಮತ್ತೆ ರೇ ಬೇಡ ಅಂತ ಮುಂದೆ.
ನಿನ್ನೆ ಕೇಳಿದ್ರು ಅದನ್ನ.